ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಅನ್ವಿತ ಬಂದು ಇವತ್ತು ಬೆಳಗ್ಗೆ ಬಾಗಿಲು ಮುಂದೆ ರಂಗೋಲಿ ಈ ರೀತಿಯಾಗಿ ಹಾಕಿದ್ಲು ನೋಡ್ರಿ. ಹೆಂಗಾಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಒಂದು ರೀತಿ ಕ್ಯೂಟಾಗಿ ಚೆನ್ನಾಗಿ ಹಾಕಿದ್ಲು. ಇತ್ತೀಚೆಗೆ ಅಂತೂ ರಂಗೋಲಿ ಹಾಕೋದ್ರೊಳಗೆ ಇಂಪ್ರೂವ್ ಆಗ್ಯಾಳ ಅಂತಂದು ಹೇಳ್ಬೋದು. ಡೈಲಿ ವ್ಲಾಗ್ನಾಗ ತೋರಿಸ್ತಿರ್ತೀನಿ ಆಗಾಗ. ಸೊ ನೀವು ಎಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿರ್ತೀರಿ, ವೆರಿ ಗುಡ್ ಅನ್ವಿತಾ, ಮಸ್ತ್ ಹಾಕಕ್ಕಂತಿ ರಂಗೋಲಿ, ನೀವು ಚೆನ್ನಾಗಿ ಹಾಕ್ತೀರಿ ಅಕ್ಕ ರಂಗೋಲಿ, ನಿಮ್ಮ ಮಗಳೂ ಚೆನ್ನಾಗಿ ಹಾಕ್ತಾಳ ಅಂತಂದು ಒಳ್ಳೆ ಒಳ್ಳೆ ಕಮೆಂಟ್ಸ್ ಎಲ್ಲ ಹಾಕಿರ್ತೀರಿ. ಆ ಕಮೆಂಟ್ಸ್ ಎಲ್ಲ ಅನ್ವಿತಾಗೂ ಓದಿ ಹೇಳಿರ್ತೀನಿ, ಹಸ್ಬೆಂಡ್ಗೂ ಓದಿ ಹೇಳಿರ್ತೀನಿ. ಸೊ ಅವರು ಎಲ್ಲ ಖುಷಿ ಪಡ್ತಿರ್ತಾರೆ. ನಿಮ್ಮ ಕಮೆಂಟ್ಸ್ ಎಲ್ಲ ಯಾವುದೂ ಮಿಸ್ ಮಾಡ್ಲಾರ್ದಂಗೆ ನಮ್ಮ ಫ್ಯಾಮ್ಲಿ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ಹೀಗೆಲ್ಲ ಹಾಕ್ತಾರ ಅಂತಂದು. ಸೊ ನಿಮ್ಮ ಕಮೆಂಟ್ಸಿಂದ ನಮಗೂ ಒಂದು ರೀತಿ ಮೋಟಿವೇಟ್, ಏನೋ ಒಂದು ರೀತಿ ಖುಷಿ ಸಿಗುತ್ತೆ ಅಂತಂದು ಹೇಳ್ಬೋದು ನಿಮ್ಮ ಕಮೆಂಟ್ಸ್ ಓದೋದಕ್ಕೆ. ನನ್ನ ಈ ಯೂಟ್ಯೂಬ್ ಜರ್ನಿ ಒಳಗೆ ಏನಿಲ್ಲ ಅಂದರೂ ಮೂರುವರೆ ವರ್ಷ ಈ ಯೂಟ್ಯೂಬ್ ಜರ್ನಿ ಒಳಗೆ ಸೊ ನನಗೆ ಅಂಥ ಏನು ಬ್ಯಾಡ್ ಕಮೆಂಟ್ಸ್ ಇಲ್ಲಿವರೆಗೂ ಬಂದಿಲ್ಲ. ಬಂದಿದ್ರು ಎಲ್ಲೋ ಒಂದು ಏನೋ ಸ್ವಲ್ಪ ಮನ್ಸಿಗೆ ಹರ್ಟ್ ಆಗೋ ರೀತಿ ಎಲ್ಲೋ ಒನ್ ಪರ್ಸೆಂಟ್ ಬಂದಿರ್ಬೋದು, ಅಷ್ಟು ಬಿಟ್ರೆ ನೈಂಟಿ ನೈನ್ ಪರ್ಸೆಂಟ್ ಅಂತೂ ಪಾಸಿಟಿವ್ ಕಮೆಂಟ್ಸ ಬರ್ತಾವೆ. ಸೊ ನನಗಂತೂ ಕಮೆಂಟ್ಸ್ ಓದೋದಕ್ಕೆ ಖುಷಿ ಆಗ್ತೈತಿ. ಸೊ ನಮ್ಮ ವೀಡಿಯೋಗಳು ಯಾವ ಥರ ಇರ್ತಾವೋ ಅನ್ನೋದು ಅದ್ರ ಮೇಲೂ ಡಿಪೆಂಡ್ ಆಗ್ತೈತಿ. ನಾವು ಒಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ದಾಗ ಅದೀವಿ ಅಂತ ಅಂದ್ಮ್ಯಾಗ ಸೊ ಯಾವ ರೀತಿಯಾಗಿ ವೀಡಿಯೋಸ್ ಹಾಕಬೇಕು, ಸೊ ಆ ರೀತಿ ಹಾಕಿದ್ರೆ ನಾವು ಚಂದ. ಏನೋ ವ್ಯೂಸ್ಗೋಸ್ಕರ ಏನೋ ಒಂದು ಮಾಡೋದನ್ ಅಲ್ಲ, ನಮ್ಮ ಲೈಫ್ ಸ್ಟೈಲ್ ಹೆಂಗೈತಿ ಸೊ ಅದನ್ನು ಶೇರ್ ಮಾಡ್ಕೊಂಡ್ರನ ಒಳ್ಳೆಯದು. ಎಷ್ಟನ್ನು ಹೈಡ್ ಮಾಡಬೇಕು ಸೊ ಅಷ್ಟನ್ನು ಹೈಡ್ ಮಾಡಬೇಕು. ತೀರಾ ವಿಡಿಯೋ ಒಳಗೆ ಅತಿಯಾಗಿ ಹೇಳ್ಕೊಂಡ್ರೂ ಅಷ್ಟು ಚೆನ್ನಾಗಿರಂಗಿಲ್ಲ. ಒಂದು ಫ್ಯಾಮ್ಲಿ ಒಳಗೆ ಅದೀವಿ ಅಂತಂದ್ಮ್ಯಾಗ ನಮ್ಮ ಫ್ಯಾಮ್ಲಿಯಲ್ಲಿ ಇರೋರ್ನು ನಾವು ನೋಡಬೇಕಾಗತ್ತೆ. ಸೊ ಇನ್ನೊಬ್ಬರ ಇಮೇಜ್ ಎಷ್ಟು ಡ್ಯಾಮೇಜ್ ಆದರೂ ನಮಗೇನು, ನಮಗೆ ಒಟ್ಟು ವ್ಯೂಸ್ ಚೆನ್ನಾಗಿ ಬಂದರೆ ಸಾಕಪ್ಪ ಅನ್ನೋ ಲೆಕ್ಕದೊಳಗೂ ವಿಡಿಯೋ ಮಾಡೋರು ಅದಾರ, ಸಾಕಷ್ಟು ಜನ ನೋಡಿದ್ದೀನಿ. ಫ್ಯಾಮಿಲಿ ಅಂತಂದ್ಮ್ಯಾಗ ಕಷ್ಟ, ಸುಖ, ದುಃಖ, ಜಗಳ, ಮನಸ್ತಾಪ ಎಲ್ಲನೂ ಇರ್ತೈತಿ. ಸೊ ಎಲ್ಲನೂ ಸಹಿಸ್ಕೊಂಡು ಹೋದ್ರನ ಅದಕ್ಕೆ ಜೀವನ ಅಂತಂದು ಹೇಳ್ತಾರೆ. ಸೊ ಇದು ಯಾವುದೂ ಇಲ್ಲ ಅಂತಂದ್ರೆ ಅದಕ್ಕೆ ಜೀವನ ಅಂತನ ಅನ್ಸ್ಕೊಳಂಗಿಲ್ಲ ನೋಡ್ರಿ, ಜೀವನಕ್ಕೆ ಅರ್ಥನ ಇರಂಗಿಲ್ಲ ಅಂತಂದು ಹೇಳ್ಬೋದು. ಸೊ ಎಲ್ಲನೂ ಅರ್ಥ ಬಾಳಿದ್ರನ ಅದೊಂದು ಜೀವನ. ಸೊ ಅಪ್ ಆ್ಯಂಡ್ ಡೌನ್ಸ್ ಬರ್ತಿರ್ತೈತಿ. ಸೊ ಅದನ್ನೆಲ್ಲ ಫೇಸ್ ಮಾಡಬೇಕು. ನಾವು ಈ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ದಾಗ ಅದೀವಿ ಅಂತ ಅಂದಾಗ ಇದನ್ನು ಒಳ್ಳೆ ರೀತಿಯಲ್ಲಿ ನಾವು ಯೂಸ್ ಮಾಡ್ಕೋಬೇಕು. ಸೊ ನಮ್ಮ ಮನ್ಯಾಗ ನಡೆದಿರೋ ಎಲ್ಲ ಜಗಳ ಅವೆಲ್ಲ ಮನಸ್ತಾಪ ಇರ್ತಾವಲ್ಲ ಫ್ಯಾಮ್ಲಿ ಅಂತಂದ್ಮ್ಯಾಗ, ಸೊ ಎಲ್ಲದನ್ನು ಹೇಳ್ಕೊಳ್ಳೋದಲ್ಲ. ಸೊ ಇಂಥವು ನೆಗೆಟಿವ್ ವಿಷಯಗಳನ್ನ ಯೂಟ್ಯೂಬ್ ಒಳಗೆ ಶೇರ್ ಮಾಡ್ಕೊಂಡ್ರೆ ವ್ಯೂಸ್ ಹೆಂಗೆ ಬರ್ತಾವಂದ್ರೆ ಕಿತ್ಕೊಂಡು ಬರ್ತಾವೆ. ಸೊ ಅದನ್ನೆಲ್ಲ ತಿಳ್ಕೊಂಡ ಮೇನ್ ಆಫ್ ಪಾಯಿಂಟ್ನ ತಿಳ್ಕೊಂಡನ ಕೆಲವರು ಜಗಳ ಆಗಿಲ್ಲ ಅಂದ್ರೂ ಸೊ ತಾವ ಕ್ರಿಯೇಟ್ ಮಾಡಿಕೊಂಡು ವ್ಯೂಸ್ಗೋಸ್ಕರ ಮಾಡ್ತಾರೆ ನೋಡ್ರಿ. ಸೊ ಈ ರೀತಿ ಮಾಡೋರು ಎಷ್ಟೋ ಜನ ಅದಾರ. ಒಂದು ಸ್ವಲ್ಪನೂ ಥಿಂಕ್ ಮಾಡಲ್ಲ, ಇದು ಮಾಡ್ತಾ ಇರೋದು ತಪ್ಪು, ಇದನ್ನ ಈ ರೀತಿ ಎಲ್ಲ ವಿಡಿಯೋಸ್ ಮಾಡಬಾರ್ದು, ಸೊ ನಮ್ಮ ಫ್ಯಾಮ್ಲಿ ಬಗ್ಗೆ ನೋಡಿದವ್ರು ಏನು ಅಂದ್ಕೊಳ್ಳಲ್ಲ, ನಮ್ಮ ಮನೆ ಮಾನ ಮರ್ಯಾದೆನ ನಾವೇ ತೆಗ್ದಂಗೆ ಆಗುತ್ತೆ. ಏನೇನು ಥಿಂಕ್ ಮಾಡಲ್ಲ, ಒಟ್ಟು ಅವ್ರಿಗೆ ವ್ಯೂಸ್ ಒಂದೇ ಇಂಪಾರ್ಟೆಂಟ್ ಆಗಿರ್ತೈತಿ. ಸೊ ನೋಡೋ ಜನಕ್ಕೂ ಅರ್ಥ ಆಗ್ತೈತಿ. ಸೊ ಹಾಗಾಗಿ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾವೆ. ಒಳ್ಳೆ ರೀತಿಯಲ್ಲಿ ವೀಡಿಯೋಸ್ಗಳನ್ನ ಮಾಡಿದ್ರೆ ಯಾರಿಗೆ ತಾನೇ ಹಿಂಗೆ ಬ್ಯಾಡ್ ಕಮೆಂಟ್ಸು ನೆಗೆಟಿವ್ ಕಮೆಂಟ್ಸ್ ಬರ್ತಾವೆ ಹೇಳ್ರಿ. ಸೊ ನಾನಂತೂ ಒಳ್ಳೆ ವೇ ಒಳಗನ ಹೋಗ್ತೀನಿ, ವ್ಯೂಸ್ ಕಡಿಮೆ ಬಂದರೂ ಪರವಾಗಿಲ್ಲ ನನಗೆ. ಸೊ ನನ್ನ ಲೈಫ್ ಸ್ಟೈಲ್ ಏನೈತಿ ಸೊ ಅದನ್ನು ನಾನು ನ್ಯಾಚುರಲ್ ಆಗನ ಶೇರ್ ಮಾಡ್ಕೊತೀನಿ. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸು ಕಮೆಂಟ್ ಹಾಕಿರ್ತೀರಿ, ನಿಮ್ಮ ವ್ಲಾಗ್ಸು ನ್ಯಾಚುರಲ್ ಆಗಿ ಚೆನ್ನಾಗಿರ್ತವು, ನಿಮ್ಮ ಫ್ಯಾಮ್ಲಿ ತುಂಬಾ ಚೆನ್ನಾಗಿರ್ತಕ್ಕ. ಸೊ ಹಿಂಗೆ ನೂರು ಕಾಲ ಫ್ಯಾಮ್ಲಿ ಎಲ್ಲ ಚೆನ್ನಾಗಿ ಖುಷಿ ಖುಷಿಯಾಗಿ ಇರಿ, ಸಿಕ್ಕಾಪಟ್ಟೆ ಇಷ್ಟ ನಿಮ್ಮ ಫ್ಯಾಮ್ಲಿ ಅಂತಂದು, ನಿಮ್ಮನ್ನ ಮೀಟ್ ಮಾಡ್ಬೋದಾ ನಿಮ್ಮ ಫ್ಯಾಮ್ಲಿನ ಅಂತಂದು ಹೀಗೆಲ್ಲ ಕಮೆಂಟ್ ಹಾಕಿರ್ತೀರಿ. ಸೊ ನೀವು ಮಾಡಿರೋ ಒಂದೊಂದು ಕಮೆಂಟ್ನೂ ಸಹ ನಾನು ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲರಿಗೂ ಹೇಳಿರ್ತೀನಿ ಅಂತಂದು ಹೇಳ್ಬೋದು. ನಮ್ಮ ಅವ್ವಗ, ನಮ್ಮ ಅಪ್ಪಗ, ನಮ್ಮ ತಂಗಿಯರಿಗೆ, ನಮ್ಮ ತಮ್ಮನ್ ತಮ್ಮಂದಿರಿಗೆ, ಸೊ ಎಲ್ಲರಿಗೂ ಹೇಳಿರ್ತೀನಿ. ಸೊ ಅವರು ಖುಷಿ ಪಟ್ಟಿರ್ತಾರೆ, ಒಂದು ರೀತಿ ಹೆಮ್ಮೆ ಪಡ್ತಾರೆ ಅಂತಂದು ಹೇಳಿ ಹೇಳ್ಬೋದು. ಸೊ ಈ ರೀತಿ ಹೆಮ್ಮೆ ಪಡುವಂಥ ಕೆಲಸ ಮಾಡಬೇಕು ಹೊರತು ನಮ್ಮಿಂದ ನಮ್ಮ ಫ್ಯಾಮ್ಲಿಗೆ ಕೆಟ್ಟ ಹೆಸರು ಬರೋ ರೀತಿ ಅಂತೂ ಎಂದೂ ನಡ್ಕೋಬಾರ್ದು. ನಾವು ನಡೆಯೋ ದಾರಿ ನಿಧಾನ ಆದರೂ ಪರವಾಗಿಲ್ಲ, ನ್ಯಾಯವಾದ ದಾರಿಯಲ್ಲೇ ಇರಬೇಕು. ಸೊ ಅನ್ಯಾಯದ ದಾರಿ ತುಳಿದು ಅಡ್ಡದಾರಿಯಲ್ಲಿ ಹೋಗಬಾರ್ದು. ಅರವಿಂದ್, ಬೇಕಾ ಬೇಡ? ಬೇಕಾ? ಏನಿರ್ಬೋದು
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ? ಏನು ಹೇ ನಿನ್ನ ಫೇವ್ರೇಟ್?
ನಂಗೆ ಗೊತ್ತಿಲ್ಲ.
ಗೆಸ್ ಮಾಡ.
ಪೈಸಾ.
ಪಾಯಸ ಮತ್ತು ಅದು ಬಿಟ್ರೆ
ಅದು ಬಿಟ್ರೆ ಏನೂ ಇಲ್ಲ.
ಏನಿಲ್ಲ. ಕಣ್ಮುಚ್ಚ, ಕಣ್ಮುಚ್ಬೇಕು ಗಟ್ಟಿಗ, ಸರಿಯಾಗಿ ಕೂತ್ಕೋ, ಕಣ್ಣು ಮುಚ್ಚ. ಹ್ಞೂ ತಡಿ, ಇನ್ನ ಬಿಡಬೇಡ ಕಣ್ಣು, ಇನ್ನ ಬಿಡಬೇಡ. ಹಾಂ, ನೂಡಲ್ಸ್ ಸ್ಪೂನು ತಕ್ಕೋತೀನಿ ತಡಿ.
ಫೋನ.
ಹ್ಞೂ
ಸಾಸ.
ಹಾಕಿನ ಹೇಳದ್ರೊಳಗೆ ಸಾಸ್. ಹೆಂಗಾಗೈತಿ? ಚಲೋ ಆಗೈತಿ. ಹ್ಞೂ ಸೊ ಇದು ಬಂದು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಮಾಡಿರುವಂಥ ವ್ಲಾಗ್ ನೋಡ್ರಿ. ವೆಡ್ಡಿಂಗ್ ಆ್ಯನಿವರ್ಸರಿ ಸ್ಪೆಷಲ್ ಅಂಥೇಳಿ ಜಾಮೂನು ಅದೆಲ್ಲ ಮಾಡಿದ್ದೆ. ಸೊ ಅವು ಅಷ್ಟು ಎಷ್ಟೊಂದು ಹಂಗೆ ಇದ್ವು ಆ್ಯಂಡ್ ಕೇಕೂ ಹಂಗೆ ಇತ್ತು. ಸೊ ಮಕ್ಳಿಗೂ ಅದ ಕೇಕು ಜಾಮೂನು ಅದು ಹಾಕಿ ಕಳಿಸಿದ್ದೆ ಲಂಚ್ ಬಾಕ್ಸ್ಗೆ. ಆ್ಯಂಡ್ ಮಸಾಲ ರೈಸನ್ನು ಮಾಡಿತ್ತು. ಸೊ ಅದನ್ನು ಹಾಕ್ಕೊಂಡು ಅರವಿಂದ್ ಸ್ಕೂಲ್ಗೆ ಹೋಗಿ ಬಂದ. ಹೋಗುವಾಗ ಹೇಳಿ ಹೋಗಿದ್ದ, ಮಮ್ಮಿ ಎಷ್ಟೊಂದು ದಿನ ಆಯಿತು ನೂಡಲ್ಸ್ ಮಾಡೇ ಇಲ್ಲ, ನಾನು ಸ್ಕೂಲಿಂದ ಬರೋದ್ರೊಳಗೆ ನನಗೆ ನೂಡಲ್ಸ್ ಮಾಡಿಕೊಡು ಅಂತಂದು.
ಸೊ ನನಗೂ ಮಧ್ಯಾಹ್ನ ಊಟಕ್ಕಾಗತ್ತಾ ಅಂತಂದು, ಆ್ಯಂಡ್ ಅನ್ವಿತನ ಸ್ಕೂಲಿಂದ ಬರೋದ್ರೊಳಗೆ ಅಕ್ಕಿಗೂ ಆಗತ್ತಾ ಅಂತಂದು ಮಾಡಿದೆ ನೋಡಿರಿ. ಇವತ್ತು ಅಡುಗೆನ ಅಷ್ಟಾಗೆ ಮಾಡಿಲ್ಲ, ಅದೊಂದು ಮಸಾಲ ರೈಸ್ ಅಷ್ಟೇ ಮಾಡಿದ್ದು. ಚಪಾತಿನೂ ಇದ್ವು, ಸೊ ಜಾಮೂನು ಇದ್ವಲ್ಲ ಅಂತಂದು ಏನೂ ಮಾಡಿಲ್ಲ ನೋಡಿರಿ. ಹಾಗಾಗಿ ಮಧ್ಯಾಹ್ನಕ್ಕೆ ನೂಡಲ್ಸ್ ಮಾಡಿದ್ರಾಯ್ತು ಅಂತೇಳಿ ನೂಡಲ್ಸ್ ಮಾಡಿದೆ. ತಿಂದು ಅವ್ನ ಫ್ರೆಂಡ್ ಜೊತೆ ಆಟ ಆಡೋಕ್ಕಂತನ ನಾವು ಹಂಗೆ ಟೆರೆಸ್ ಮ್ಯಾಗ ಮೆಣ್ಸಿನ್ಕಾಯಿ ಹಾಕಿದ್ವಿ. ಹಸ್ಬೆಂಡ್ ಊರಿಗೆ ಹೋದಾಗ ತೊಗೊಂಡು ಬಂದಿದ್ರು. ಬಿಸಿಲಿಗಂತೂ ಚೆನ್ನಾಗಿ ಒಣಗ್ಯಾವು ಮೆಣ್ಸಿನ್ಕಾಯಿ. ಸೊ ನಮ್ಮ ಹೊಲ್ದಾಗನ ಊರಾಗ ಬೆಳೆದಿದ್ದು ನೋಡ್ರಿ, ನಮ್ಮ ಅಜ್ಜ ಕೊಟ್ಟು ಕಳ್ಸ್ಯಾರ. ಇದು ಖಾರದ ಪುಡಿ ಮಾಡ್ಕೋಬೇಡ್ರಿ, ಚಟ್ನಿ ಮಾಡ್ಕೊಂಡು ತಿನ್ನಿರಿ. ಹಿಂಡಿ ಮಸ್ತ್ ಚೆನ್ನಾಗಿ ಆಗ್ತೈತಿ ಚಟ್ನಿ, ಖಾರೇನೂ ಆಗಂಗಿಲ್ಲ, ರುಚಿ ಆಗ್ತೈತಿ. ಹಿಂಡಿ ಮಾಡ್ಕೊಂಡು ತಿನ್ನಿರಿ ಅಂತಂದು ಹೇಳಿ ಒಂದು ಇಷ್ಟು ಕೊಟ್ಟು ಕಳ್ಸ್ಯಾರ. ಸೊ ಅವನ್ನ ಬಿಸಿಲಿಗೆ ಹಾಕಿ ಒಣಗಿಸಿ ಇಟ್ಕೊಳಕಂತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಸಂಜೆ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ. ಟೈಮ್ ಒಂದು ಸೆವೆನ್ ತರ್ಟಿ ಆಗೈತೆ ನೋಡ್ರಿ. ಸೊ ಬರೀ ಇಲ್ಲಿಂದ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಆ್ಯಕ್ಚುಲಿ ನೆನ್ನೆ ವ್ಲಾಗ್ನೇ ನೆನ್ನೆ ವ್ಲಾಗ್ ಮಾಡಿದೆ. ಸೊ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನೆನ್ನೆ ವ್ಲಾಗ್ ಮಾಡಬೇಕು ಅಂತೇಳಿ ನೆನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ನೆಟ್ ವ್ಲಾಗ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಯಾಕೋ ವ್ಲಾಗ್ ಮಾಡೋಕೆ ಅಷ್ಟು ಮನ್ಸ ಬರಲಿಲ್ಲ. ಸೊ ಇವತ್ತು ಸೊ ನಿನ್ನೆ ಅನ್ವಿತಾ ಇರಲಿಲ್ಲ.
ಯಾಕ ನಾ ಇರಾಕಿಲ್ಲ ಅಂತ್ರ.
ಸೊ ಒಂದು ಇಂಪಾರ್ಟೆಂಟ್ ಕೆಲ್ಸದ ಮ್ಯಾಗ ಅವ್ರ ಪಪ್ಪ ಮತ್ತು ಅನ್ವಿತಾ ಹೋಗಿದ್ರು. ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಐತೆ ಅಂತ ಅಂತ ಹೇಳ್ಬೋದು. ಗುಡ್ ನ್ಯೂಸ್ ಜೊತೆಗೆ ಅಷ್ಟ
ಬೇಜಾರ್.
ಹಾಂ ಬೇಜಾರನು ಐತಿ. ಸೊ ಅದೇನು ಗುಡ್ ನ್ಯೂಸ್ ಅಂತಂದು ಅಪ್ಕಮಿಂಗ್ ವ್ಲಾಗ್ಸ್ ಒಳಗೆ ಬರ್ತೈತಿ ನೋಡ್ರಿ. ಖುಷಿ ಆಗೈತಿ ಒಟ್ಟ. ಹೇಳ್ತೀನಂತ ವ್ಲಾಗ್ನಾಗ ನೋಡ್ಕೊಂತಾರೆ.
ಖುಷಿನೂ ಆಗೈತಿ, ಅಡ್ಡೋಗೈತೆ ಮಮ್ಮಿ.
Mix feeling. Ready ಆದ ಪಪ್ಪ,
ಹ್ಮ್.
ಬರ್ರಿ ಜಲ್ದಿ. ಸೊ ಈಗ ನಾನು ಮತ್ತು ಹಸ್ಬೆಂಡ್ ಈಗ ಮಾರ್ಕೆಟ್ಗೆ ಹೊಂಟಿ ನೋಡ್ರಿ. ಈಗ ಜಸ್ಟ್ ಅವ್ರು ಡ್ಯೂಟಿಯಿಂದ ಬಂದರು, ಡ್ರೆಸ್ ಚೇಂಜ್ ಮಾಡಕ್ಕಂತಾರ. ಸೊ ಈಗ ಯಾಕೆ ಮಾರ್ಕೆಟ್ ಹೊಂಟಿವಿ ಅಂತಂದ್ರೆ, ಮೊನ್ನೆ ನನ್ನ ಹಸ್ಬೆಂಡ್ಗೆ ಡ್ರೆಸ್ ತೊಗೊಂಬಂದಿದ್ದನಲ್ಲ ಫ್ರೆಂಡ್ಸ, ವೆಡ್ಡಿಂಗ್ ಆ್ಯನಿವರ್ಸರಿಗೆ
ಓಣಿಗೆ ಅಣ್ಣ ನಮ್ದು ಏನೂ ಇಲ್ಲ ಪುಟ್ಟ.
ನಾನು ಬರ್-
ವೆಡ್ಡಿಂಗ್ ಆ್ಯನಿವರ್ಸರಿಗೆ ಏನು ಡ್ರೆಸ್ ತೊಗೊಂಬಂದಿದ್ನಲ್ಲ ಫ್ರೆಂಡ್ಸು, ಸೊ ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಂಬರೋದೈತಿ ಇವತ್ತು. ಸೊ ಅದ್ರ ಸಲುವಾಗಿ ನಾವು ಹೊಂಟೀವಿ. ಬರ್ರಿ ನೋಡೋಣ ಅಂತ ಯಾವ ಥರ ಡ್ರೆಸ್ ಸೆಲೆಕ್ಟ್ ಮಾಡ್ತಾರೇನೋ ಅಂತೇಳಿ. ಇದೋ ಒಂದು ದೊಡ್ಡ ತಲೆನೋವು ನೋಡ್ರಿ. ನಾವು ಅವರಿಗೆ ಗೊತ್ತಿಲ್ದಂಗೆ ನಾವು ಹೋಗಿ ಸರ್ಪ್ರೈಸ್ ಕೊಡಬೇಕು ಅಂತೇಳಿ ಏನು ತರ್ತೀವಲ್ಲ, ಹಿಂಗೆ ಏನಾದರೂ ಒಂದು ಇಶ್ಯೂಸ್ ಬರ್ತೈತಿ. ಸೊ ಅವ್ರನ್ನ ಕರ್ಕೊಂಡೋಗಿ ಕೊಡ್ಸೋದನ್ನ ಉತ್ತಮ ಒಂದು ಲೆಕ್ಕದೊಳಗೆ ಹೇಳಬೇಕು ಅಂತಂದ್ರೆ. ಅಂದ್ರೆ ಪರ್ಫೆಕ್ಟ್ ಸೈಜ್ ಅದೆಲ್ಲ ಸೈಜ್ ನೋಡಿದ್ರೆ ಅವ್ರು ಕರೆಕ್ಟ್ ಸೈಜ ತೊಗೊಂಡು ಬಂದೀನಿ. ಬಟ್ ಇದು ಕುರ್ತಿ ಅಲ್ವಾ, ಸೊ ಒಂದು ಎರಡು ಸೈಜ್ ಇನ್ನೂ ಎಕ್ಸ್ಟ್ರಾ ಇರೋದು ತೊಗೊಂಬರ್ಬೇಕಿತ್ತು. ಈಗ ಬಂದವ
ಹ್ಮ್.
ಬರ್ರಿ.
ಅಲ್ಲೇ ಗಾಡಿ ಚವಿ ಅದು ಬಿಡುಗೈತೆ ನೋಡು.
ಮತ್ತ ಗಾಡಿ ಚಾವಿ ಎಲ್ಲಿಟ್ಟಿ? ಬರೀ ಗಾಡಿ ಚಾವಿ ಸಿಗ್ಲಿಲ್ಲ ಅವ.
ಇಲ್ಲ.
ಬರೀ ಗಾಡಿ ಚಾವಿ ಹುಡ್ಕೋದ ನೋಡು ದಿನ ದಿನ, ಬರೀ ಇದ ನಿನ್ ಪ್ರಾಬ್ಲಮ್.
ಇಲ್ಲ
ಇದು
ಮತ್ತ ಅದ್ ಎಲ್ಲಿಟ್ಟಿ ನೋಡಿ ಹಳೇದ.
ಅಪ್ಪ, ಇಲ್ಲ.
ಹಾಕ್ತಾರ.
ಅಲ್ಲ, ಗಾಡಿ ಚಾವಿ ಹಾಕಕ ಒಂದ್ ಪ್ಲೇಸ್ ಮಾಡೈತಿ, ತಗೊಂಬಂದು ಸೀದಾ ಅಲ್ಲಿ ಹಾಕೋತ್ ಬಿಡ್ತಿ, ಎಲ್ಲೆಲ್ಲಾರ ಇಡ್ತಿ.
ಅಪ್ಪ ಇಲ್ಲ.
ಮತ್ತೆ ಎಲ್ಲೈತೆ ಐತದ? ಮತ್ತೆ ಏನು ತೊಗೊಂಡು ಹೋಗುನು?
ಬರ್ರಿ ಯಾವಾಗೂ ಹಿಂಗೆ ನೋಡ್ರಿ. ಸೊ ಇದ ಗೋಳೈತೆ ಹಸ್ಬೆಂಡ್ದು, ಒಟ್ಟು ಗಾಡಿ ಚಾವಿ ಹುಡ್ಕುದ ಹುಡ್ಕದ ಹುಡ್ಕದ ಹುಡ್ಕದ, ಅದು ಎಲ್ಲಿ ಇಡ್ತಾರ ಏನು ಅವ್ರಿಗೆ ಗೊತ್ತಿರಂಗಿಲ್ಲ. ಸೊ ನಮಗೆ ಹುಡುಕಿ ಹುಡುಕಿ ಸಾಕಾಗಿರ್ತೈತಿ. ಸೊ ಪ್ರತಿಯೊಂದು ಐಟಮಿಗೂ ಅದ್ರದ್ದೇ ಆದಂಥ ಜಾಗಗಳನ್ನ ಮಾಡೀವಿ. ಸೊ ಆದ್ರೆ ಆ ಜಾಗದೊಳಗೆ ಇಡಂಗಿಲ್ಲ. ಸೊ ಪ್ರತಿದಿನ ಇದ ಕೆಲಸ ಅವ್ರದ್ದು, ಹುಡ್ಕೋದ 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 ಸಾಮಾನುಗಳು ಇದ ಅಂತಲ್ಲ, ಪ್ರತಿಯೊಂದು ಸಾಮಾನು ಒಟ್ಟು ಹುಡ್ಕೋದ. ಸೊ ನಾನು ಹಾಗಲ್ಲ, ಪ್ರತಿಯೊಂದು ಐಟಮ್ದು ಏನು ಜಾಗ ಇರ್ತದಲ್ಲ, ಸೊ ಅದ್ರದ್ದು ಐಟಮ್ದು ಜಾಗ ಆಗಿಂದ ಅದ್ರ ಪ್ಲೇಸಿಗೆ ಇಟ್ಬಿಡ್ತೀನಿ. ಸೊ ನಾನಂತೂ ಯಾವ ಐಟಮನ್ನು ಹುಡ್ಕಂಗಿಲ್ಲ ನೋಡ್ರಿ, ಎಲ್ಲೋ ರೇರ್ ನಾನು ಹುಡ್ಕೋದು. ಸೊ ಹಸ್ಬೆಂಡ್ ಅಂತೂ ಯಾವ ಪರಿ ಹುಡುಕ್ತಾರ ಅಂತಂದ್ರೆ ಯಪ್ಪ ಸಿಕ್ಕಾಪಟ್ಟೆ ಒಂದು ಸಿಟ್ಟು ಬರಂಗೆ ಮಾಡ್ತಾರೆ. ಸೊ ನಿಮ್ಮ ಹಸ್ಬೆಂಡ್ ಅವ್ರನ್ನ ಹಿಂಗೆ ಏನಂತಂದು ಕಮೆಂಟ್ ಮಾಡಿ ಹೇಳ್ರಿ ನೋಡ್ತಿರೋಂಥ ವ್ಯೂವರ್ಸ್. ಎಸ್, ಈಗ ನೋಡ್ರಿ, ಏನು ಆ್ಯನಿವರ್ಸರಿ ದಿನ ಹಸ್ಬೆಂಡ್ಗೆ ಏನು ಸರ್ಪ್ರೈಸ್ ಗಿಫ್ಟಾಗಿ ಏನು ಡ್ರೆಸ್ ತೊಗೊಂಬಂದಿದ್ನಲ್ಲ, ಸ್ವಲ್ಪ ಸೈಜ್ ಪ್ರಾಬ್ಲಮ್ ಆಗಿತ್ತು. ಸೊ ಹಂಗಾಗಿ ಈಗ ಡ್ರೆಸ್ ನೋಡಕ್ಕಂತೀವಿ, ಮತ್ತು ಎಕ್ಸ್ಚೇಂಜ್ ಮಾಡೋಣ ಅಂತಂದು ತೊಗೊಂಬಂದೇವಿ. ಇಲ್ಲಿಗ ಕಾರ್ತಿಕ್ ಸ್ಯಾರೀಸಿಗೆ ಬಂದೀವಿ ನೋಡ್ರಿ. ಸೊ ಡ್ರೆಸ್ಗಳ ನೋಡಕ್ಕಂತೀವಿ. ಅವತ್ತು ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿ ಕೊಟ್ಟಿರಲಿಲ್ಲ ಅವರು, ನನಗೂ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಈಗ ಒಂದು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ತೊಗೊಂಡೋಗೋಣ ಅಂತ ನೋಡಕ್ಕಂತೀವಿ.
ಏನು ತೊಗೊಳೋಣ?
ರೆಡ್ ಕೊಡ್ರಿಲ್ಲ,
ರೆಡ್ ಆಗತ್ತೆ. ಹ್ಞೂ, ಯಾಕೆ ರೆಡ್ ನಡೀತೈತಿ ನಮಗೆ?
ರೆಡ್ ಬೇಡ. ಈಗ ರೆಡ್ ಕಲರ್ ಒಂದು ಶರ್ಟ್ ಹಾಕ್ಕೊಂಡಿಲ್ಲ, ಸ್ವಲ್ಪ ಡಿಫ್ರೆಂಟ್ ಹಾಕ್ಕೋ. ರೆಡ್ ಕಲರ್ ಶರ್ಟ್ ಹಾಕ್ಕೊಂಡಿಲ್ಲ, ಒಂದು ಮೆರೂನ್ ಐತಿ, ರೆಡ್ ಐತಿ, ಮತ್ತು ಅದ ಸೇಮ್ ಹಾಕೋ.
ಇಲ್ಲ, ಆಯ್ತು, ಅದೇ ಶರ್ಟ್.
ಬ್ಲೂ ಇಲ್ಲ ಮಮ್ಮಿ.
ಬೇರೆ ಸ್ವಲ್ಪ ಸ್ವಲ್ಪ ತೋರಿಸ್ರಿ ಇನ್ನು. ಇಲ್ಲ, ಶರ್ಟ್ ತೆಗೆದು ಹಾಕ್ಕೋಬೇಕು. ಹೆಂಗೈತಿ?
ಈ ಶರ್ಟ್ ಹಿಡ್ಕೊ, ಚಲೋ ಅದ. ಇದ್ರ ಮ್ಯಾಗ
ಕರೆಕ್ಟ್ ಐತಿ? ಲೂಸ್ ಅನ್ಸಲ್ಲ? ಲೂಸ್ ಲೂಸ್
ಏನಂದ್ರಿ? ಎಷ್ಟು ಬೇಕ್ರಿ ಕೊಡ್ತಾರೆ? ಹಾ.
ಇಷ್ಟು ಬೇಕ್ರಿ ಕುರ್ತಾ ಅಂತಂದ್ರ.
ಹಾ, ಹೌದು.
ಹಾಂ, ಸ್ವಲ್ಪ ಲೂಸ್ ಅನ್ಸಕತೈತಿ ನನಗೆ.
ಇದಕ್ಕೇನು ಮತ್ತೆ ಫಾರ್ಟಿ ಟೂ ಟೈಟ್ ಟೈಟ್.
ಇದು ಸೂಟ್ ಆಗತ್ತೆ ರೀ ಇದು?
सा छोटा सा बाटल.
ಅದು ಅದು ಚಲೋ ಆಕೈತಲ್ರಿ, ಆ ಕ್ವಾಲಿಟಿ ತೆಗಿಬೇಕಲ್ರಿ.
ಗೋಲ್ಡನ್
ಸೈಜ್
ಸೈಜ್ ನೋಡೋಣಕತ್ತಾರ ಅವ್ರು.
ಸೈಜ್ ಅದು ಎಷ್ಟು ಐತ್ರಿ? ಇದು
ಲೂಸ್ ಐತೆ, ಲೂಸ್ ಐತ್ರಿ. ಎಷ್ಟು ಇದು ನಂಬರ್?
ಇದು
ಇಲ್ಲ, ಬ್ಲೂ
ಸೈಜ್
ಈಗ ಏನು ಇದನ್ನ ತೆಗೆದಿದ್ರಲ್ಲ, ಹಾಂ, ಆ ಕಲರ್ನೇ ಹಾಕಿ.
ಕಲರ್ ಐತಿ.
ಇರಲಿ ಅಲ್ಲ, ಸೈಜ್ ಇರಲಿ.
ಸೈಜ್ ಇರಲಿ. ಅದು ಇದಕ್ಕೆ ಲೂಸ್.
ಸೆಟ್ ಆಗತ್ತಾ? ಕರೆಕ್ಟ್ ಐತಿ ಸೈಜ್? Colour okay.
ಸರಿ ಐತ್ರಿ ಅದು ಮ್ಯಾಚಿಂಗ್.
ಲೈಟ್ ಕಲರಿಗೆ ಡಾರ್ಕ್ ಕಲರ್ ಓಕೆ. ಕಲರ್ ಇನ್ನೊಂದು ಸ್ವಲ್ಪ ಬೇರೆದು ಕೊಡ್ರಿ.
ಬರ್ಸಿನಿ.
ಅನಿತ ಯಾವ್ದು ಇದ್ರಲ್ಲಿ ಇದ್ರೊಳಗೆ?
ಇವು ಮೂರೊಳಗ
ಹ್ಞೂ
ನಂಗ
ಇದು ಮೆರೂನ್ ಕಲರು. ಎಷ್ಟೊತ್ತು ಮಾಡ್ತೀಯ ಅನ್ವಿತ ನೀನು?
ಹ್ಞೂ ಇದನ್ನ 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 ಸೆಲೆಕ್ಟ್ ಮಾಡ್ಕೊಂಡು.
ಇದನ್ನಾರ ಇದನ್ನಾರ ಇದು ಬೇಡ,
ಮೆರೂನ್ ಇದು.
ಹ್ಞೂ
ಇದು ಇದು ತಗೋಣ.
ಹ್ಞೂ ಪ್ಯಾಂಟ್ ಯಾವ್ದು ನೋಡೋಣ ನೋಡಿ.
ಇದಕ್ಕೆ ಜಾಕೆಟ್ ಮ್ಯಾಚ್ ಮಾಡ್ಬೇಕಲ್ಲ, ಗೋಲ್ಡನ್ ಕಲರ್ ಐತಿ.
ಹ್ಞೂ ಚೇಂಜ್ ಚೇಂಜ್ ಓ ಬಿಡೋಣ, ಅದು ವೈಟ್ ಮನ್ಯಾಗ ಗೋಡನ್.
ಇವು ಗೋಲ್ಡನ್ನ ಬರ್ತಾವ ಇವಕ್ಕೆ ಪ್ಯಾಂಟ್.
ಹೌದಾ?
ಹ್ಞೂ ಯಾಕಂದ್ರೆ ಗೋಲ್ಡನ್ ಇದು ಬಂದೈತಲ್ಲ ಅದು ವರ್ಕ್ ಇದ್ರೊಳಗೆ.
ಹ್ಞೂ
ಸ್ವಲ್ಪ ಇನ್ನೊಂದು ಸ್ವಲ್ಪ ತೋರಿಸ್ರಿ ಏನ ಕಲೆಕ್ಷನ್.
ಮೆರೂನ್ ಕಲರ್ ಅದು ಎಲ್ಲದಕ್ಕೂ ಕಲರ್.
ಮೆರೂನ್ ಕಾಮನ್ ಆಗುತ್ತದ, ಕಾಮನ್ ಕಲರ್ ಅದು ಮೆರೂನ್.
ಇದು ಮಮ್ಮಿ, ಯಾವ್ದಾರ ಫಂಕ್ಷನ್ ಗ್ರೀನ್ ಕಲರ್ ಉತ್ತಮ ಅಂತಾರಲ್ಲ, ಚಲೋ ಅಂತಾರಲ್ಲ. ನೀನು ಫಂಕ್ಷನ್
ಹ್ಞೂ ಇದು ಇದು ಹಂಗೆ ಬರುತ್ತೆ ಮತ್ತೆ ಸ್ವಲ್ಪ.
ಇದಷ್ಟಿಲ್ಲ ಇದು.
ಹ್ಞೂ ಇದು ಗೋಲ್ಡನ್ ಐತಿ,
ಬೇಕಲ್ವಾ ನಮಗೆ?
ಬೇಡ ಇದು?
ವೈಟ್ ಪ್ಯಾಂಟ್ ಬರ್ತೈತಿ.
ಬೇಡ ಇದು. ಮತ್ತೆ ಇದು ಯಾವುದು? ವೈಟ್ ಇದು.
ಇದಕ್ಕೂ ವೈಟ್ ಪ್ಯಾಂಟ್ ಬರ್ತನ,
ಬೈ ಪ್ಯಾಂಟ್ ಇಲ್ಲ ಅಲ್ರಿ?
ಅಮ್ಮ, ನಾನು ಈಗ ತಬಲ ಮಾಡ್ತೀನಿ ನೋಡು.
ಇದ್ರೊಳಗೆ ಇರ್ತೈತಿ.
ಯಾವ್ದೈತಿ?
ಚಲೋ ಆಗುತ್ತೆ.
ಹ್ಞೂ
ಹ್ಞೂ ರೀ ಓಪನ್ ಮಾಡ್ರಿ,
ಏ ಪುಟ ಬಾರ್ ಕೊಡವೆ
ಹಾಕಿ ತೋರಿಸ್ಬೇಕ್ರಿ ನೀವು ಶರ್ಟ್ ಒಳಗೆ ಹಾಕಿ ಅಂದ್ರೆ ಗೊತ್ತಾಗತ್ತೆ ರೀ.
ಹೆಚ್ಚಾಗತ್ತಾ?
ಇಲ್ಲ,
ಮಸ್ತ್ ಆಗೈತೆ ನೋಡ್ರಿ. Super sir.
ಇದು ಉಳ್ದಿದ್ದು ಇವನ್ನ ಹಾಕಿ ತೋರಿಸ್ರಿ.
ಅದ್ರ ಮೇಲೆ ಇದು ನೋಡಿ ಹಾಕಿ.
ಇನ್ನು ಮ್ಯಾಚ್ ಆಗೋದು.
ಇದು ಮ್ಯಾಚ್ ಆಗತ್ತಾ?
ಇದು ಮ್ಯಾಚ್ ಆಗತ್ತೆ.
ಇದೇ ತಗೋರಿ. ನಮ್ಮ ಪ್ರಕಾರ ಮತ್ತು ನಿಮ್ಗೆ ಹೆಂಗೆ ಇಷ್ಟ ಆಯ್ತು?
ಇದು ಇನ್ನೊಂದು ಐತಲ್ರಿ, ಅದನ್ನ ಹಾಕ್ರಿ.
ಎರಡು ಒಂದ ಕಲರ್ಲ ಮಮ್ಮಿ.
ಎರಡು ಒಂದ ಕಲರ್.
ಅದು ಎಲ್ಲೋ ಸ್ವಲ್ಪ ಎಲ್ಲಿ ಎಲ್ಲೋ ಶೇಡ್ ಐತಿ ನೋಡಿ, ಯಾವ್ದು ಚೆನ್ನಾಗೈತಿ.
ಯಾವ್ದು ಸೆಲೆಕ್ಟ್ ಮಾಡೋದು?
ರೇಟ್ ಎಲ್ಲ ಬೇರೆ ಬೇರೆ ರೇಟ್.
ಮತ್ತು ಸಪ್ರೇಟ್ ತೊಗೊಳಕಂತೀವಲ್ಲ, ಸೆಟ್ ಅಲ್ಲಿದ್ದು ಇರಲಿ.
ಹಾಂ ಹಾಂ ಹ್ಞೂ
ಓಕೆ,
ಒಟ್ಟು ನೀರ ಹಾಕ್ಬಾರ್ದ್ರಿ ಇವನ್ನ.
Dry wash.
Dry wash ಮಾಡಿ.
ನಾನು ಇಲ್ಲಿ ಏನ್ ತಗೊಳ್ಳಿ?
ನೀ ಏನು ತೊಗೊಂತಿ? ಏನೂ ಇಲ್ಲ ಅಲ್ಲೇ ನಿಮ್ಮ ಪಪ್ಪಾಗ ತೊಗೊಂಡೈತಲ್ಲ.
ಕಡೆ ಹಿಂಗೆ ಹಿಂಗೆ ತಿರುಗಿ ಸರ್, ಕಾಲು ಹಿಂಗೆ.
ನನ್ನ ಸೈಜ್ ಇವ ಅದ.
ಈ ಕಡೆ ಇರ್ತವ.
ಇಲ್ಲ,
ಹ್ಞೂ.
ನನ್ನ ಸೈಜ್ ಇವು ಎರಡು ಬಿಟ್ಟಿಲ್ಲ ಇಲ್ಲ ನೋಡು.
ಈ ಇದು ಚಲೋ ಕಾಣುತ್ತ, ಚಲೋ ಕಾಣುತ್ತ.
ಇದು ಎರಡು ಬಿಟ್ಟಿಲ್ಲ ಇಲ್ಲ. ಇದು
ಹ್ಞೂ.
ಇದ ಕೊಟ್ಬಿಡ್ರಿ.
ಇದು ಎಷ್ಟು ರೀ?
ಮೂರ್ನೂರ ಐವತ್ತು ರೂಪಾಯಿ ರೀ ಸರ್.
ಕಮ್ಮಿ.
ಸೊ ಹಸ್ಬೆಂಡ್ ಡ್ರೆಸ್ ಎಕ್ಸ್ಚೇಂಜಿಗೆ ಅಂತೇಳಿ ಬಂದು ನಂದು ಒಂದು ಚಿಕ್ಕ ಶಾಪಿಂಗ್ ಆಯಿತು ಅಂತಂದು ಹೇಳ್ಬೋದು. ಒಂದು ಸ್ಯಾಂಡಲ್ ತೊಗೋಬೇಕಾಗಿತ್ತು, ಎಷ್ಟೊಂದು ದಿನದಿಂದ ಬರೀ ಹೋಗೋದು ಬರೋದು ಹೋಗೋದು ಬರೋದು ಹಿಂಗೆ ಆಕಿತ್ತು. ಮೇನ್ ಶಾಪಿಂಗ್ ಅಂತೇಳಿ ಏನು ಹೋಗಿರ್ತಿದ್ವಿಲ್ಲ, ಸೊ ಅದೊಂದು ಶಾಪಿಂಗ್ ಮಾಡ್ಕೊಂಡು ಬರುತ್ತಲೇ ಅಲ್ಲಿಗೆ ಅಲ್ಲಿಗೆ ಟೈಮ್ ಅಡ್ಜಸ್ಟ್ ಆಗಿಬಿಟ್ಟಿರೋದು. ಸೊ ಇವತ್ತು ಹೆಂಗಿದ್ರು ಟೈಮ್ ಇತ್ತಲ್ಲ ಎಕ್ಸ್ಚೇಂಜ್ ಮಾಡೋಕ್ಕಂತ ಅಷ್ಟೇ ಬಂದಿದ್ದಲ್ಲ ಅಂತೇಳಿ, ಸೊ ಅಲ್ಲೇ ಸ್ಲಿಪ್ಪರ್ ನೋಡಿದ್ರೆ ಆಯಿತು ಅಂತೇಳಿ ಸ್ಲಿಪ್ಪರ್ ತೊಗೊಂಡು ಹಂಗೆ ಈಗ ಮನೆಗೆ ಹೋಗ್ತಾ ಮಮ್ಮಿ ಏನಾದರೂ ಕೊಡಿಸು ಅಂತಂದ್ಲು ಅನ್ವಿತಾ. ಸೊ ಪಾನಿಪುರಿ ಬೇಕಂತಂದ್ಲು. ಇಲ್ಲಿ ಲಾಸ್ಟ್ ಟೈಮ್ ಒಂದು ಟೈಮ್ ಇಲ್ಲಿ ಟೇಸ್ಟ್ ಮಾಡಿದ್ದೆ ಪಾನಿಪುರಿ, ತುಂಬಾ ಚೆನ್ನಾಗೈತೆ ಅಂತಂದು ಹೇಳ್ಬೋದು. ಪರ್ಸ್ನಲಿ ನನಗೆ ಭಾಳ ಲೈಕ್ ಆಯಿತು. ಟೋಟಲ್ ಸಿಕ್ಸ್ ಫ್ಲೇವರ್ ಪಾನಿಪುರಿ ಸಿಗುತ್ತೆ ನೋಡ್ರಿ ಇಲ್ಲಿ. ಸೊ ಡಿಫ್ರೆಂಟ್ ಅಂತಂದು ಹೇಳ್ಬೋದು. ಎಲ್ಲ ಕಡೆ ಪಾನಿಪುರಿ ಅಂತಂದ್ರೆ ಒಂದೇ ಫ್ಲೇವರ್ದು ಇರ್ತೈತಿ, ಒಂದು ಸ್ವೀಟು, ಅದು ಬಿಟ್ಟರೆ ಖಾರ ಇಲ್ಲ ಮೀಡಿಯಮ್ಮು. ಸೊ ಈ ರೀತಿ ಇಲ್ಲಿ ಆರು ಫ್ಲೇವರ್ ಪಾನಿಪುರಿನ ನಾವು ತಿನ್ಬೋದು. ಸೊ ನೋಡ್ತಾ ಇರ್ಬೋದು, ಆರು ಪಿಂಗಾಣಿ ಪಾತ್ರೆಗಳನ್ನ ಇಟ್ಟಾರ. ಸೊ ಆ್ಯಂಡ್ ಇಲ್ಲಿ ಕ್ಲೀನಿಂಗ್ನು ಮೇಂಟೈನ್ ಮಾಡ್ಯಾರ. ನಾನು ಎಲ್ಲೇ ಹೋದ್ರೆ ಆಯಿತು, ಸ್ವಲ್ಪ ಅವರು ಹೆಂಗೆ ಕ್ಲೀನಿಂಗ್ ಹೆಂಗೆ ಮೇಂಟೈನ್ ಐತೆ ಅನ್ನೋದು ನೋಡಿಕೊಂಡು ಹೋಗಿರ್ತೀನಿ. ಚೆನ್ನಾಗಿತ್ತು. ಅನ್ವಿತಾಗೂ ತಿನ್ನಿಸ್ದೆ, ಆಕಿನೂ ಚೆನ್ನಾಗೈತಿ ಮಮ್ಮಿ ಅಂತಂದು ಹೇಳಿದ್ಲು. ಹೆಂಗಿತ್ತು ಅನ್ವಿತಾ?
ವೆರೈಟಿ ವೆರೈಟಿ, ಒಂದ್ ಖಾರ ಒಂದ್ ಸ್ವೀಟ್, ಒಂದ್ ಖಾರ ಒಂದ್ ಸ್ವೀಟ್.
ವೆರೈಟಿ ಇತ್ತಿಲ್ಲ.
ಹ್ಮ್.
ನಾವು ಇಲ್ಲಿ ಸೆಕೆಂಡ್ ಟೈಮ್ ತಿಂದಿರೋದು. ಇಲ್ಲಿ ಫಸ್ಟ್ ಟೈಮ್ ಒಂದು ಟೈಮ್ ತಿಂದಿದ್ದ, ನೀನು ಟೇಸ್ಟ್ ಮಾಡ್ಲಿ ಅಂತೇಳಿ. ಚಲೋ ಆಯ್ತಾ? ಎಸ್ ನೋಡ್ರಿ, ಈಗ ಹಂಗೆ ಮನೆಗೆ ಹೋಗ್ತಾ ಆ್ಯಪಲ್ ತೊಗೊಂಡು ಹೋದ್ರಾಯ್ತು ಅಂಥೇಳಿ ಇಲ್ಲಿ ಈಗ ಆ್ಯಪಲ್ ತೊಗೊಂಡಕ್ಕಂತೀವಿ. ನಾಳೆ ಊರಿಗೆ ಹೋಗೋದೈತಿ. ಸೊ ಹಾಗಾಗಿ ಹಸ್ಬೆಂಡ್ ಈಗ ಇಲ್ಲಿ ಆ್ಯಪಲ್ ತೊಗೊಂಡಕ್ಕಂತಾರ. ಊರಿಗೆ ಹೊಂಟಿಲ್ಲ, ಏನು ತೊಗೊಂಡಕ್ಕಿ ಅಂತಂದು ಕೇಳಿದ್ರು. ಹೆಂಗಿದ್ರು ಈಗ ಮಾರ್ಕೆಟಿಗೆ ಬಂದೀವಲ್ಲ, ಇಲ್ಲೇ ಕೊಡಿಸಿ ಕಳಿಸ್ತೀನಿ ಅಂತಂದು ಆ್ಯಪಲ್ ಕೊಡಿಸಿದ್ರೆ ಆ್ಯಂಡ್ ಸ್ವೀಟ್ ಏನಾದರೂ ತೊಗೊಂಡು ಹೋಗು ಅಂತಂದು ಧಾರವಾಡ ಪೇಡ ಕೇಳಿದ್ವಿ. ಒಂದೆರಡು ಕಡೆ ಇಲ್ಲ, ಖಾಲಿ ಆಗೈತೆ ಅಂದರು. ಸೊ ಈಗ ಇಲ್ಲಿ ಬೇಕ್ರಿಗೆ ಬಂದೀವಿ ಈಗ ಮತ್ತು. ಸೊ ಇಲ್ಲಿ ಸ್ವೀಟ್ ತೊಗೊಂಡು ಮನೆ ಕಡೆ ಹೊಂಟ್ವಿ.
ನಂಗ್ ಬರ್ತಾವ.
ಹಾಕ್ಕೊಂಡೆ ಇನ್ನೂ ಬರ್ತಾವ ಇಲ್ಲೇ ಹಿಂದೆ ನಾವು ಸ್ವಲ್ಪ ಆಯ್ತಲ್ಲ. ಮತ್ತು ನೀನೇ ದೊಡ್ಡ ಕೈಗೆ ಕತ್ತಿಯಲ್ಲಿ ಮತ್ತು ಬರ್ತಾವು. ಇನ್ನು ಸ್ಲಿಪ್ಪರು ಡ್ರೆಸ್ ಎಲ್ಲ ಬರ್ತಾವೆ ಇನ್ನು. ಎಲ್ಲಿ ತೊಗೊಂಬ ಇಲ್ಲ, ನಾ ಹಾಕೋತೀನಿ.
ಹ್ಞೂ ಚಪ್ಪಲ್ ತಗೋಬೇಕು ತಗೋಬೇಕಂತಂದು ಎಷ್ಟು ದಿನ ಆಗಿತ್ತು. ಹೆಂಗದ?
ಚಲೋ ಅದಾವು.
ಹ್ಞೂ
ಹ್ಞೂ ಮಮ್ಮಿ ಭಾಳ ಸಾದಾ ತಗೊಂಡಿ.
ಏನು ಮಾಡೋದು, ಟೈಮ್ ಒಂದಾಗಿತ್ತು. ಅಲ್ಲಿ ಬೇರೆ ವೆರೈಟಿ ಸ್ಲಿಪ್ಪರ್ನು ಇರಲಿಲ್ಲ, ಎರಡೇ ಟೈಪ್ ಇದ್ದು ಅದು ಒಂಥರ ಇಷ್ಟ ಆಗಲಿಲ್ಲ. ಇದು ಒಂದು ಸ್ವಲ್ಪ ಓಕೆ ಓಕೆ ಅನ್ನುವಂಗೆ ಇದ್ದು. ಹ್ಞೂ ಏನು ಮಾಡಕತ್ತಿ ಪುಟ್ಟ?
ನೀಲ್ ಪಾಲಿಶ್ ಹಚ್ಕೊಳಕತ್ತೀನಿ ನೋಡು.
ಏನಿದೆಲ್ಲ ಜ್ಯುವೆಲ್ರಿ ಬಾಕ್ಸ್ ಎಲ್ಲ ತಗೊಂಡ್ ಬಂದ್ಬಿಟ್ಟಿಯಲ್ಲ?
ಅವ್ವ ಮಮ್ಮಿ, ನೀ ಜ್ಯುವೆಲ್ರಿ ತಗೊಳಕತ್ತಿ ಅಂತಾರ ನಾ ಅಂತೇನ್.
ಏ ಇಲ್ಲ, ನೀನೇ ತಗೊಂಡಿ ಅದನ್ನ ಬಾಕ್ಸ್, ನಾನು ಬಟ್ಟೆ ಪ್ಯಾಕ್ ಮಾಡಕತ್ತಿದ್ದೆ. ಸೊ ನೋಡ್ರಿ, ಈಗ ನಮ್ಮ ಪ್ಯಾಕಿಂಗ್ ಶುರು ಆಗೈತಿ. ಸೊ ನೋಡ್ತಾ ಇರ್ಬೋದು, ಪ್ಯಾಕಿಂಗ್ ಆಲ್ಮೋಸ್ಟ್ ಒಂದು ಮುಕ್ಕಾಲು ಪರ್ಸೆಂಟ್ ಅಷ್ಟು ಮುಗ್ದೈತಿ, ಕಾಲು ಪರ್ಸೆಂಟ್ ಅಷ್ಟು ಅಷ್ಟೇ ಐತಿ. ಸೊ ಇನ್ನೊಂದು ಸ್ವಲ್ಪ ಅಷ್ಟು ಬಟ್ಟೆಗಳನ್ನ ಇಟ್ಕೋಬೇಕು. ಸೊ ಯಾವಾಗ ಯಾಕ ಬಟ್ಟೆ ಪ್ಯಾಕಿಂಗ್ ಮಾಡಿಕೊಂಡು ಎಲ್ಲಿಗೆ ಹೊಂಟ್ರಕ್ಕ ಅಂತೇಳಿ ಅನ್ಕೋತಿರ್ಬೋದು. ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ಊರಿಗೆ ಹೊಂಟೀವಿ ನೋಡ್ರಿ. ಸೊ ಅದ್ರ ಸಲುವಾಗಿ ಪ್ಯಾಕಿಂಗ್ ಆಗೈತಿ. ಆ್ಯಕ್ಚುಲಿ ಇವತ್ತ ಹೋಗಬೇಕಾಗಿತ್ತು ಊರಿಗೆ, ಇವತ್ತ ಮತ್ತು ನಾಳೆ ಇಬ್ಬರದು ಮಕ್ಕಳ ಸ್ಕೂಲ್ ರಜಾ ಐತಿ. ಸೊ ಸುಮ್ಮನೆ ಇವತ್ತು ಒಂದು ರಜಾ ವೇಸ್ಟ್ ಆಯ್ತು ನೋಡ್ರಿ.
ಅದ್ರ ಉಪಯೋಗರ ಆತ್ಲ ಪಪ್ಪ ಅಂದಿದ್ದು.
ಹಾಂ, ಹಸ್ಬೆಂಡ್ದು ಡ್ರೆಸ್ ಒಂದು ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ವಿ. ಆ್ಯಂಡ್ ನನಗೂ ಸ್ಯಾಂಡಲ್ ಇದ್ದಿದ್ದಿಲ್ಲ, ಒಂದು ರೀತಿ ಹಳೆವಾದ ರೀತಿಯಾಗಿದ್ದು ಭಾಳ ದಿನ ಆಗಿತ್ತು ತೊಗೋಬೇಕು ತೊಗೋಬೇಕು ಅಂತೇಳಿ. ಫೈನಲಿ ಇವತ್ತು ತೊಗೊಂಡು ಬಂದೆ.
ಮಮ್ಮಿ, ಅದು ಗುಡ್ ನ್ಯೂಸ್ ಇಂದ ಯಾವಾಗ ವಿಡಿಯೋ ಹಾಕ್ತಿ?
ಹಾಕೊಂಡು ಹಾಕೊಂಡು ಅಂತ ಇನ್ನೂ ಅದಕ್ಕೆ ಕಾಲು ಕೂಡಿ ಬಂದಿಲ್ಲ ಗುಡ್ ನ್ಯೂಸ್ ರಿವೀಲ್ ಮಾಡೋಕೆ. ಸೊ ಒಂದು ಗುಡ್ ನ್ಯೂಸ್ ಐತಿ, ಆದಷ್ಟು ಬೇಗ ಹೇಳ್ತೀವಿ. ಅದು ಇನ್ನೂ ಹೇಳಕ್ಕೆ ಇನ್ನೂ ಟೈಮ್ ಐತೆ ಬಿಡ್ರಿ, ಅದೇನು ಹೇಳ್ಬೋದು ಆರಾಮಾಗಿ. ಸೊ ಈಗ ಬಟ್ಟೆ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳಕಂತೀವಿ. ಸೊ ಮಕ್ಕಳ ಸ್ಕೂಲ್ ರಜೆ ಇರೋದು ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ನೆನ್ನೆ ನೈಟ್ ಒಂದು ಎಂಟೂವರೆ ಒಂಬತ್ತು ಗಂಟೆ ಮ್ಯಾಗ ಗೊತ್ತಾಯ್ತು ನೋಡಿರಿ. ಸೊ ಅವಾಗ ಡಿಸೈಡ್ ಆಯಿತು ಹೋಗಿದ್ರೆ ಚೆನ್ನಾಗಿರೋದು ಅಂಥೇಳಿ. ಸೊ ಇವರು ಅಪ್ಪ ಮಗಳು ಬರೋದನ್ನ ಇವತ್ತು ನಶಿನಾಗ ಐದು ಗಂಟೆ, ಎಷ್ಟು ಗಂಟೆಗೆ ತನಿತ ಬಂದಾಗ ನೀವು?
ನಾಲ್ಕು ಗಂಟೆ.
ನಾಲ್ಕು ಗಂಟೆಗೆ ಬಂದಾರ. ಸೊ ಒಂದು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ಯಾರ ಅಂತಂದು ಹೇಳಿದ್ನಲ್ಲ. ಸೊ ಅಲ್ಲಿಂದ ಬರೋದನ್ನ ನಾಲ್ಕು ಗಂಟೆಗೆ ಬಂದರು. ಇನ್ನೂ ಸ್ವಲ್ಪ ಜಲ್ದಿ ಬಂದಿದ್ರೆ ನಾವು ಇವತ್ತು ಹೋಗ್ಬೋದಾಗಿತ್ತು ಮುಂಜಾನೆ ಊರಿಗೆ. ಏನು ಮಾಡೋದು, ಒಂದು ದಿನ ರಜಾ ವೇಸ್ಟ್ ಆಯಿತು.
ನಾನು
ಈಗ ನಾಳೆ ಹೋಗೋದು. ಈ ಜ್ಯುವೆಲ್ರಿ ಬಾಕ್ಸ್ ಆದಲ್ಲ ಕೆಲಸ,
ಹ್ಞೂ ಆಗೈತಿ.
ಮತ್ತು ಮುಚ್ಚು ಇಡುವಂಗಿಲ್ಲ ತೆಗೆದು.
ಅಮ್ಮ ಮಮ್ಮಿ, ನೀ ಅದನ್ನು ಏನು?
ಈ ಈ ಬ್ಯಾಗ್ನಾಗ ಇವನ್ ನೀರಿನ ಬಾಟಲೆಲ್ಲ ತುಂಬಿ ಅವು ಹಣ್ಣು ಇವನ್ನೆಲ್ಲ ತೊಗೊಂಬಂದಿಲ್ಲ, ಇದ್ರೊಳಗೆ ಹಾಕಿಡು. ಮತ್ತೇನು ಅಷ್ಟೇ ಅಲ್ಲ,
ಹ್ಞೂ
ಅದ್ರೊಳಗೆ ಓ ತೊಗೊಂಬಂದಿವಲ್ಲ ಹಣ್ಣು ನೀರಿನ ಬಾಟಲ್ ತುಂಬಿಡ, ಅದ್ರೊಳಗೆ ಬಟ್ಲಿ ಈಗ ತುಂಬಿಟ್ಬಿಡು, ಬೆಳಗ್ಗೆ ಜಲ್ದಿನ ಹೋಗುನು.
ಹ್ಞೂ ಮೆಹಂದಿ ಹಚ್ಕೋಬೇಕಾಗಿತ್ತು.
ಅಲ್ಲಿ ಹೋಗಿ ಹಚ್ಕೊಳಕ ನಡಿ.
ಮೆಹಂದಿ ಇದು ಹಾಂ, ಅಲ್ಲಿ ಅಜ್ಜಿ ಕಡೆ ರೊಕ್ಕ ಇಸ್ಕೊತೀನಿ, ಸ್ಟೇಷ್ನರಿ ಅಂಗಡಿಗೆ ಹೋಗಿ ಹಚ್ಕೋತೇನೆ ನಾಳೆ.
ಹ್ಞೂ ಸೊ ನನಗೆ ನೆನಪಿದ್ದಂಗೆ ಈಗೆಲ್ಲ ಇಟ್ಕೊ ನಿನ್ನ ಬಟ್ಟೆಗಳು. ಹ್ಞೂ ಅವ್ನ ಬಟ್ಟೆಗಳು ಮಡ್ಚು, ಒಳಗೆ ಬಂದು ಮತ್ತೆ ಇನ್ನೂ ಭಾಳ ಆಕ್ಕವು, ಅರ್ಬಿಗಳು ತೊಳೆಯವು ಮಡ್ಚು.
ಹ್ಞೂ ಹ್ಞೂ
ಮತ್ತೇನು ಅಷ್ಟೇ ಅಲ್ಲ, ನಾನು ಸೆಲ್ಫಿ ಸ್ಟಿಕ್ಗಳೆಲ್ಲ ಇಟ್ಕೋಬೇಕು. ಅದು ಬಾಕ್ಸ್ ಕೊಡು ಸೆಲ್ಫಿ ಸ್ಟಿಕ್. ಎಲ್ಲಿ ಹೋದ್ರು ಇದೊಂದು ನೆನಪು ಮಾಡಿ ತೊಗೊಂಡು ಹೋಗ್ಬೇಕು, ನೆನಪು ಮಾಡಿ ತೊಗೊಂಡ್ಬರ್ಬೇಕು. ಇದಿಲ್ಲ ಅಂತಂದ್ರೆ ನೀ ಮಾಡಬಾರ ವಿಡಿಯೋ ಮಾಡಬಾರ ವಿಡಿಯೋ ಅಂತ ಇನ್ನೊಬ್ರದ್ದು ಬೇಡಬೇಕಾಗತ್ತೆ ನಾನು.
ಪ್ಲೀಸ್ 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 ವಿಡಿಯೋ ಮಾಡಿಕೊಡವ್ವ, ಪ್ಲೀಸ್ ಪ್ಲೀಸ್, ನಾ ಮುದ್ದು ಬಂಗಾರ ಇಲ್ಲ ಮಾಡಿಕೊಡವ್ವ.
ಏನು ಕೇಳಬೇಕಾಗತ್ತ ನಿನಗ, ಇಲ್ಲಾಂದ್ರೆ ಚಿಕ್ಕಮ್ಮಗ. ಸೊ ಈಗ ಆಲ್ಮೋಸ್ಟ್ ಎಲ್ಲ ಬಟ್ಟೆ ಪ್ಯಾಕಿಂಗ್ ಎಲ್ಲ ಆಗೈತಿ. ಇನ್ನೊಂದೆರಡು ಯಾವ ಬಟ್ಟೆಗಳನ್ನ ಇಟ್ಕೊಂಡಿಲ್ಲ, ಏನೇನು ಐಟಮ್ ಅದಾವು ನೆನಪು ಮಾಡ್ಕೊಂಡು ಇಟ್ಕೋಬೇಕು. ಚಾರ್ಜರ್ ಅವೆಲ್ಲ ಅದಾವು, ಬ್ರಷ್ ಇಟ್ಕೋಬೇಕು. ಆ್ಯಂಡ್ ಸೊ ಒಂದೊಂದಷ್ಟೆಲ್ಲ ನೆನಪು ಮಾಡಿ ತೊಗೊಳೋ ಅದಾವು ಐಟಮ್ಗಳು. ಸೊ ನೋಡ್ರಲ್ಲ, ಇವತ್ತು ಈಗ ಯಾಕೆ ಊರಿಗೆ ಹೊಂಟೇವ ಅಂತಂದು ನಾಳೆ ಬ್ಲಾಗ್ನ ನೋಡಿರಿ. ನಾಳೆ ಬ್ಲಾಗ್ನಾಗ ಹೇಳ್ತೀನಿ ಯಾಕೆ ಹೊಂಟೀವಿ ಏನು ಅಂತಂದು. ಬ್ಲಾಗ್ನ ಡೈಲಿ ಮಿಸ್ ಮಾಡ್ಲಾರ್ದಂಗೆ ನೋಡ್ತಾ ಇರ್ರಿ. ಓಕೆ, ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನೀವು ಈ ಬ್ಲಾಗ್ ನಿಮ್ಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
Tata, bye bye.